Typist skill test ಬರೆಯಲು ಬಂದ ವಿದ್ಯಾರ್ಥಿಗಳ ಒಂದು ಅನಿಸಿಕೆ ಯಾವ ರೀತಿ ಇತ್ತು ಅಂದರೆ, ಪಿ ಯು ಸಿ ರಿಸಲ್ಟ್ನ ಸೆಲೆಕ್ಷನ್ ಪ್ರೊಸೆಸ್ಸಲ್ಲಿ consider ಮಾಡಬೇಕಾ ಮಾಡಬಾರ್ದಾ ಅನ್ನುವುದು ಅವರ ಅನಿಸಿಕೆ ಏನಿತ್ತು ಎಂದು ನೀವೇ ನೋಡಿ.
ಎಲ್ಲಿಂದ ಬಂದಿರಿ?
ಬೆಳಗಾವ್ದಿ ಗೋಕಾಕ್.
ಗೋಕಾಕ. exam ಮತ್ತೆ ಹೆಂಗೆ ನಡೀತು ನಿಮ್ಮದು?
ಚೆನ್ನಾಗಿ.
ಪ್ರಾಕ್ಟೀಸ್ ಎಲ್ಲ ಹೇಗೆ ಮಾಡೋದು?
ಪ್ರಾಕ್ಟೀಸ್ ಕಂಪ್ಯೂಟರ್.
ಕಂಪ್ಯೂಟರ್ ಅಂದರೆ ಡಿಕ್ಟೇಷನ್ ಅಂತ ತಗೋತೀರಾ?
ಹಾ, ಡಿಕ್ಟೇಷನ್ ತಗೋಬೇಕು.
ಈಗ ಪಿ ಯು ಸಿ ರಿಸಲ್ಟ್ ಹಿಡಿತಾರಲ್ವಾ, ಅದು ಚಲೋನೋ ಕೆಟ್ಟದ್ದು?
ಹಾ, ಹಿಡಿತಾರೆ. ಚಲೋ.
ಚಲೋ, ಹಿಡಿಬೇಕು.
ಹಾ ಹಾ ಹಿಡಿಬೇಕು.
ಕೆಲವೊಬ್ರದ್ದು ಪಿ ಯು ಸಿ ರಿಸಲ್ಟ್ ಕಡಿಮೆ ಇದೆಯಲ್ಲ, ಅವ್ರು ಏನು ಮಾಡಬೇಕು?
ಅವ್ರು ಓದ್ಬೇಕಾಗಿತ್ತು.
ಬಟ್ ಅವಾಗ ಹೋಗಿದೆಯಲ್ಲ ಟೈಮು,
ಹಾ, ಆದ್ರೂನು ಅವಾಗಿನ ಟೈಮ್ ಯೂಸ್ ಮಾಡ್ಕೋಬೇಕಾಗಿತ್ತು ಅವ್ರು.
ಮಾಡ್ಬೇಕು. ಅಂದರೆ ಪಿ ಯು ಸಿ ರಿಸಲ್ಟ್ ಹಿಡಿಯೋದು ಚಲೋ, ಒಳ್ಳೆಯದು.
ಹಾ, ಚಲೋ.
ಹ್ಞೂ ನೀವೆಲ್ಲಿಂದ ಬಂದಿರೋದು?
ಹಾಸನಿಂದ.
ಹಾಸನಿಂದ. exam ಹೇಗಾಯಿತು?
Okay okay.
Okay okay. Dictation practice ಮಾಡ್ತೀರಾ?
ಏನು?
ಡಿಕ್ಟೇಷನ್ ಅಂತ ತೊಗೊಂಡು ಪ್ರಾಕ್ಟೀಸ್ ಮಾಡ್ತೀರಾ typing?
ಹಾ ಹಾ ಹಾ.
ಓಕೆ. ಈಗ P U C S S L C marks ಹಿಡಿತಾರಲ್ಲ, ಅದು ಒಳ್ಳೆಯದು ಕೆಟ್ಟದ್ದು?
ನೀವ್ ಹೇಳೋದ್ ನೋಡ್ರೆ ಎರಡು ಬೆಟರೇನೆ.
ಬೆಟರೇ.
ಹಾ.
ಹಿಡಿಬೇಕು ಹಿಡಿಬೇಕು.
ಇಡೀ ಹೌದು ಹೌದು.
ಓಕೆ. ಬಂದಿರಿ ಪ್ರತಾರ ಗಂಗಾವತಿಯಿಂದ.
ಹಾಂ, ಗಂಗಾವತಿ, ಕೊಪ್ಪಳ ಡಿಸ್ಟ್ರಿಕ್ಟ್.
ಪ್ರಯಾಣ ಎಲ್ಲ ಚಲೋ ಆಯ್ತು ರೀ?
ಹಾಂ, ಚಲೋ ಆಯ್ತು, ಚಲೋ ಆಯ್ತು.
exam ಹೆಂಗೆ ನಡೀತು? ಚಲೋ ಆಯಿತು.
ಹಾಂ,
ಈಗ ಗರ್ಲ್ಸ್ ಎಲ್ಲ ಹೇಳಿದ್ರು ಪಿ ಯು ಸಿ ರಿಸಲ್ಟ್ ಹಿಡಿಬೇಕು ಅಂತ, ನಿಮ್ಮದು opinion?
ಇಡಬೇಕು.
ಹಿಡಿಬೇಕ್ರಿ.
ಹಾಂ,
ಬಟ್ ಮಾರ್ಕ್ಸ್ ಕಡಿಮೆ ತೊಗೊಂಡಿದ್ದವ್ರ ಬಗ್ಗೆ?
ಮತ್ತು ಅವ್ರವ್ರ ತಿಪ್ಪಲ ಅವ್ರಿಗೆ ಇರುತ್ತೆ, ಹೌದಲ್ಲ?
ಹಾಂ.
ಈಗ ಓದಿಲ್ಲ ಅಂದರೆ ಅದೇ ಕಾಯಕ, ಇದು ದನ ಕಾಯಕ, ಅದೇ ಮೇಯ್ಸಾಕ, ಅದಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ
ಓದಿದ್ರೆ ಚಲೋ ಮಾರ್ಕ್ಸ್ ಬಂದು ನೀಟಾಗಿ exam ಪೋಸ್ಟ್ ಆಫೀಸ್ ಬರೀಬೇಕು.
ಹೌದಾ, ಹಿಡಿಬೇಕು ನಿಮ್ಮ ಪ್ರಕಾರ.
ಹಾಂ
ಅವಾಗೇನೋ ಕಷ್ಟ ಇರ್ತದೆ, ಈಗ ಪ್ರಾಕ್ಟೀಸ್ ಮಾಡ್ತಾರೆ.
ಅವಾಗೆಲ್ಲ ಕಷ್ಟ ಇತ್ತು, ಸೊ ಮಾಡಿರಲ್ಲ ಅವ್ರು. ಈಗ typing ಪ್ರಾಕ್ಟೀಸ್ ಮಾಡ್ತಿರ್ತಾರೆ, typing ಮಾರ್ಕ್ಸು ಚಲೋ ಬಂದಿರುತ್ತೆ, but P U C marks ಕೆಟ್ಟದಿರುತ್ತೆ, ಏನು ಮಾಡ್ಬೇಕು?
ಹಾಂ, ಆವಾಗಲೇ ಓದಿಲ್ಲ ನಾವು, ಈಗ ಓದ್ಬೇಕು ಅನ್ಸುತ್ತೆ.
ಬಟ್ ಈಗ ಟೈಮ್ ಹೋಗಿದೆಯಲ್ಲ, ಏನು ಮಾಡೋಕ್ಕಾಗಲ್ಲ.
ಏನು ಓದೋದಾಗಿಲ್ಲ, ಕಾಲವೇ ತಕ್ಷಣ ನಾವು.
ಹ್ಞೂ ಇದ್ರಾಗ ಸ್ಕೋರ್ ಮಾಡಿದ್ರು, ಇಲ್ಲಿ ಸ್ಕೋರ್ ಮಾಡಿದ್ರು P U C result consider ಮಾಡ್ತಾರೆ.
consider ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ ರೀ, ಯಾಕೆ?
ನಾ ಹೇಳ, ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳು, ಎಸ್ ಸಿ ಎಸ್ ಟಿ ಅಷ್ಟೇ ಯೂಸ್ ಮಾಡೋಕತ್ತಾರ ಇವರು.
ಹ್ಞೂ
ಹಿಂದುಳಿದ ವರ್ಗಗಳು two A two B use ಮಾಡೋಕತ್ತಿಲ್ಲ.
ಹ್ಞೂ
ಆಮೇಲೆ ಲಂಚ್.
ಅಂದರೆ ಪಿ ಯು ಸಿ ಸ್ಕೋರ್ ಕಮ್ಮಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಮಾರ್ಕ್ಸ್ ನಾವು ಇದೆಲ್ಲ ಪ್ರಾಕ್ಟೀಸ್ ಮಾಡಿರ್ತೀವಿ typing ಎಲ್ಲ.
ಹಾಂ
ಮತ್ತೆ ಪಿ ಯು ಸಿ ಸ್ಕೋರ್ ಎಲ್ಲ consider ಮಾಡಿದ್ರೆ ನಾವು typing ಎಲ್ಲ ಪ್ರಾಕ್ಟೀಸ್ ಮಾಡಿ ಸುಮ್ಮನೆ ಕಷ್ಟ ಆಗುತ್ತೆ ನಮಗೂ
ಹಾಂ.
ಹಾಂ, ಭಾಳ ಜನ ಕಷ್ಟ.
ಅದೆಲ್ಲ ಮಾರ್ಕ್ಸ್ ತಗೊಳ್ಳೋದಕ್ಕೆ.
ಹಾಂ,
ಸೊ ಅವ್ರನ್ನ ಅಂದರೆ ಇದರಲ್ಲಿ ಯಾರು ತುಂಬ ಚೆನ್ನಾಗಿ ಮಾರ್ಕ್ಸ್ ತಗೊಂಡಿರ್ತಾರೋ ಟೈಪಿಂಗಲ್ಲಿ, ಅದನ್ನು ಜಾಸ್ತಿ ಕನ್ಸಿಡರ್ ಮಾಡಿದ್ರೆ ಬೆಟರ್ ಅನ್ಸುತ್ತೆ.
ಸ್ಕಿಲ್ ಟೆಸ್ಟ್. ಹ್ಞೂ, ನಿಮ್ಮ ಜರ್ನಿ ಎಲ್ಲ ಚಲೋ ಆಯ್ತಾ ಬರೋದು?
ಹಾಂ ಹಾಂ ಪರವಾಗಿಲ್ಲ, ಚೆನ್ನಾಗಿದೆ.
ಎರಡು ಪೋಸ್ಟ್ ಇದೆ, ಇರೋದು ಎರಡು ಪೋಸ್ಟು.
ಹಾಂ
ಸೊ ಎರಡು ಸಾವಿರ ಜನ ಇದಾರಲ್ಲ, ಸೊ ನಿಮ್ಗೆ ಹೆಂಗೆ ಅನಿಸ್ತದ್ರಿ ಇದು?
ಹಾಂ ಹೌದು. ಅಂದರೆ ಕಾಂಪಿಟೇಷನ್ ತುಂಬಾ ಟಫ್ ಇದೆ.
ಜಾಸ್ತಿ ಅನಿಸ್ತಲ್ಲ?
ನಾವು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಚೆನ್ನಾಗಿ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ.